ನಿನ್ನೆ ಹಾಡ ಹಗಲೇ ಕರ್ನಾಟಕದ ಬೀದರ್ನಲ್ಲಿ ನಡೆದಂತಹ ಈ ಘಟನೆ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿತ್ತು. ಹೌದು, ಬೀದರ್ನಲ್ಲಿ ನಿನ್ನೆ ಬೆಳಿಗ್ಗೆ 11 ಗಂಟೆ ಸುಮಾರಿಗೆ ಎಟಿಎಂಗೆ ತುಂಬಲು ತಂದಿದ್ದಂತಹ ಹಣವನ್ನ ದರೋಡೆಕೋರರು ದೋಚಿ ಎಸ್ಕೇಪ್ ಆಗಿದ್ದಂತೂ ಯಾವ ಸಿನಿಮಾ ಸ್ಟೈಲ್ಗೂ ಕೂಡ ಕಮ್ಮಿ ಇಲ್ಲ. ಸಾಮಾನ್ಯವಾಗಿ ಇಂತಹ ದೃಶ್ಯಗಳನ್ನು ನಾವು ಸಿನಿಮಾದಲ್ಲಿ ನೋಡಿರ್ತೀವಿ. ಆದರೆ ಹಾಡ ಹಗಲೇ ಈ ರೀತಿಯ ಘಟನೆ ನಡೆದಿದ್ದು ಜನರನ್ನ ಆತಂಕಕ್ಕೆ ದೂಡಿದೆ. ಈ ಫೋಟೋದಲ್ಲಿ ನೋಡ್ತಿದ್ದೀರಲ್ಲ, ಈ ಇಬ್ಬರು ಕೂಡ ಬೈಕ್ನಲ್ಲಿ ಬಂದಿದ್ರು. ಮುಖ ಗೊತ್ತಾಗಬಾರದು ಅಂತ ಹೇಳಿ ಹೆಲ್ಮೆಟ್ ಅನ್ನ ಧರಿಸಿದ್ದಾರೆ. ಕಂಪ್ಲೀಟ್ ಆಗಿ ತಮ್ಮ ಮುಖವನ್ನ ಕವರ್ ಮಾಡಿಕೊಂಡಿದ್ದಾರೆ. ಬೀದರ್ ಜಿಲ್ಲೆಯ ಎಸ್ಬಿಐ ಮುಖ್ಯ ಕಚೇರಿ ಮುಂಭಾಗಕ್ಕೆ ಬರ್ತಾರೆ. ಎಟಿಎಂಗೆ ಹಣವನ್ನ ಸಾಗಿಸಲಾಗ್ತಾ ಇತ್ತು. ಈ ಟೈಮ್ನಲ್ಲಿ ಬೈಕ್ನಲ್ಲಿ ಬಂದಂತಹ ಈ ಇಬ್ಬರು ದರೋಡೆಕೋರರು ಸಿಬ್ಬಂದಿಯಿಂದ ಹಣವನ್ನ ಕಸಿದುಕೊಳ್ಳೋದಕ್ಕೆ ಯತ್ನ ಪಟ್ಟಿದ್ದಾರೆ. ಸಿಬ್ಬಂದಿ ಹಣ ಕೊಡೋದಕ್ಕೆ ನಿರಾಕರಿಸಿದಾಗ ಏಜೆನ್ಸಿ ಹಾಗೂ ದರೋಡೆಕೋರರ ನಡುವೆ ಹೊಡೆದಾಟ ಕೂಡ ಆಗಿದೆ. ಈ ಸಂದರ್ಭದಲ್ಲಿ ದರೋಡೆಕೋರರು ಖಾರದ ಪುಡಿಯನ್ನ ಎರಚಿ ಫೈರಿಂಗ್ ಅನ್ನ ನಡೆಸಿದ್ದಾರೆ. ಈ ಫೈರಿಂಗ್ನ ಸಂದರ್ಭದಲ್ಲಿ ಓರ್ವ ಏಜೆನ್ಸಿ ಸ್ಥಳದಲ್ಲೇ ಸಾವನ್ನಪ್ಪಿದ್ರೆ ಇನ್ನಿಬ್ಬರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಮೃತ ಏಜೆನ್ಸಿ ಸಿಬ್ಬಂದಿ ಗಿರಿ ವೆಂಕಟೇಶ್ ಅಂತ ಹೇಳಿ. ಇನ್ನು ದರೋಡೆಕೋರರು 93 ಲಕ್ಷ ಇದ್ದಂತಹ ಹಣದ ಬಾಕ್ಸ್ ಅನ್ನು ತೆಗೆದುಕೊಂಡು ಹೋಗೋದಕ್ಕೆ ಹೇಗೆ ಪರದಾಡ್ತಿದ್ದಾರೆ ಅನ್ನೋದು ಕೂಡ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಇಬ್ಬರು ದರೋಡೆಕೋರರು ಬೈಕ್ನಲ್ಲೇ ಹಣ ತುಂಬಿದ ಬಾಕ್ಸ್ ಅನ್ನ ಇಟ್ಕೊಂಡು ಕೊನೆಗೆ ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ. ಇನ್ನು ಈ ಘಟನೆ ನಡೆಯುವಾಗ ಸುತ್ತಮುತ್ತ ಜನ ಇದ್ರು, ಓಡಾಡ್ತಾ ಇದ್ರು, ಸಂಚಾರ ಕೂಡ ಸರ್ವೇ ಸಾಮಾನ್ಯವಾಗಿತ್ತು. ಯಾರಾದ್ರೂ ಧೈರ್ಯ ಮಾಡಿ ಆ ದರೋಡೆಕೋರರನ್ನ ತಡೆದಿದ್ದಿದ್ರೆ, ಅವರ ಮೇಲೆ ಅಟ್ಯಾಕ್ ಮಾಡಿದ್ದಿದ್ರೆ ಇವತ್ತು ಈ ಘಟನೆಯಿಂದಾಗಿ ಓರ್ವ ವ್ಯಕ್ತಿ ಸಾವನ್ನಪ್ತಾ ಇರಲಿಲ್ಲ ಅನ್ನೋ ಮಾತುಗಳು ಕೇಳಿಬಂದಿತ್ತು. ಆ ಪ್ರಯತ್ನವನ್ನ ಕೂಡ ಸಾರ್ವಜನಿಕರು ಮಾಡಿದ್ದಾರೆ. ಸಮೀಪದಲ್ಲಿಯೇ ಇದ್ದಂತಹ ಜನರು ಈ ದರೋಡೆಕೋರರಿಬ್ಬರಿಗೂ ಕೂಡ ಕಲ್ಲನ್ನ ತೂರಿದ್ದಾರೆ. ಆದರೆ ಇಬ್ಬರು ಕ್ಷಣ ಮಾತ್ರದಲ್ಲೇ ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ. ಇನ್ನು ಅವರ ಬಳಿ ಗನ್ ಇದ್ದಿದ್ರಿಂದ ಅವರ ಹತ್ತಿರ ಹೋಗೋದಕ್ಕೆ ಹೆದರುವಂತಹ ಸ್ಥಿತಿ ನಿರ್ಮಾಣವಾಗಿತ್ತು. ಈಗಾಗಲೇ ಪ್ರಕರಣದ ತನಿಖೆಯನ್ನ ಪೊಲೀಸರು ಚುರುಕುಗೊಳಿಸಿದ್ದು, ಆದಷ್ಟು ಬೇಗ ಹಣದ ಸಮೇತ ಎಸ್ಕೇಪ್ ಆಗಿರುವಂತಹ ದರೋಡೆಕೋರರನ್ನ ಬಂಧಿಸುವ ನಿಟ್ಟಿನಲ್ಲಿ ಸಕ್ಸಸ್ ಆಗ್ತೀವಿ ಅನ್ನೋ ಮಾಹಿತಿಯನ್ನ ಕೂಡ ಕೊಟ್ಟಿದ್ದಾರೆ. ಇನ್ನು ವೃತ್ತಿಪರ ದರೋಡೆಕೋರರಿಂದಲೇ ಈ ಕೃತ್ಯ ನಡೆದಿದೆ ಅನ್ನೋ ಮಾಹಿತಿಯೂ ಕೂಡ ಲಭ್ಯವಾಗಿದೆ. ಇಲ್ಲಿ ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಭದ್ರತಾ ವೈಫಲ್ಯ ಎಷ್ಟರ ಮಟ್ಟಿಗೆ ಇದೆ ಅಂತ ಹೇಳಿ. ಬ್ಯಾಂಕ್ಗಳಿಗೆ ಮತ್ತು ಎಟಿಎಂಗಳಿಗೆ ಹಣವನ್ನ ಸಾಗಿಸುವ ವಾಹನದಲ್ಲಿ ಭದ್ರತಾ ಸಿಬ್ಬಂದಿ ಇರ್ತಾರೆ, ಅಲ್ಲದೆ ಬ್ಯಾಂಕ್ ಸಿಬ್ಬಂದಿಯೂ ಕೂಡ ಇರ್ತಾರೆ. ಆದರೆ ನಿನ್ನೆ ಈ ಘಟನೆ ನಡೆದಂತಹ ಸಂದರ್ಭದಲ್ಲಿ ಹಣ ತುಂಬಿಸಲು ಬಂದಿದ್ದಂತಹ ವಾಹನದಲ್ಲಿ ಭದ್ರತಾ ಸಿಬ್ಬಂದಿ ಇರಲಿಲ್ಲ ಅನ್ನೋ ಮಾಹಿತಿಯೂ ಕೂಡ ಸಿಕ್ಕಿದ್ದು, ಭದ್ರತಾ ವೈಫಲ್ಯದ ಬಗ್ಗೆ ಇಲ್ಲಿ ಸಾಕಷ್ಟು ಪ್ರಶ್ನೆಗಳು ಉದ್ಭವಿಸ್ತಾ ಇದೆ.